ಎಲ್ಲರಿಗೂ ನಮಸ್ಕಾರ. ನೋಡಿ, ಇವಾಗ ಫಾಲ್ ಹಾಕೋದು. ಇದು ಒಡ್ಲೆಲ್ಲ ಈ ಥರ ಇದೆ, ಅಂಚು ಈ ಥರ ಇದೆ. ಇದು ಮೇಲಿನ ಅಂಚು, ಇದು ಕೆಳಗಡೆ ಅಂಚು. ಕೆಳಗಡೆ ಅಂಚಿದೆಯಲ್ಲ, ಅಷ್ಟಕ್ಕೂ ಇರೋ ಅಂಥ ಫಾಲು ಕೂಡ ಸಿಗುತ್ತೆ. ನಾನು ಈ ಚಿಕ್ಕ ಫಾಲೇ ತೊಗೊಂಬಂದಿದ್ದೀನಿ. ಇದಕ್ಕೆ ನಾನು ನೆನ್ಪಿಟ್ಕೊಂಡಿದ್ದೆ, ಇದು ಈ ಸೀರೆದು ಬಿಚ್ಚಿ ನೋಡಿರಲಿಲ್ಲ. ಇದಾದರೂ ತರೋಣ, ಇದಾದ್ರು ಎರಡೂ ಒಂದೊಂದು ತೊಗೊಂಬಂದಿದ್ದೀನಿ. ನೋಡಿ, ಈ ಫಾಲು ಇದಕ್ಕೆ ಆಗುತ್ತೆ. ಕೆಲವೊಂದು ಫಾಲ್ ಸೈಜ್ಗಳು ತುಂಬ ದೊಡ್ಡದು ಇರುತ್ತೆ, ಚಿಕ್ಕದು ಇರುತ್ತೆ. ನೋಡಿ, ಇದು ಒಂದು ಸ್ವಲ್ಪ ದೊಡ್ಡದು. ಇದು 4.5 ಇಂಚಿಂದು, ಇದು 5, 5.25 ಇಂಚಿಂದಿರುತ್ತೆ ಎತ್ತರ. ಇನ್ನೊಂದು ಚಿಕ್ಕ ನೋಡಿ, ಈ ಥರ ಚಿಕ್ಕ ಬಾರ್ಡ್ರೆ ಕೆಳಗೆ ಬಂದಿದೆ. ಇಷ್ಟಕ್ಕೆ ಇರೋ ಅಂಥದ್ದು 3 ಇಂಚಿಂದು ಫಾಲ್ಗಳು ಸಿಗುತ್ತೆ. ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ತೊಗೊಂಬನ್ನಿ. ನಾನಿವಾಗ ಇದಕ್ಕೆ ಈ ಫಾಲನ್ನು ಹಚ್ತಾ ಇದ್ದೀನಿ. ನಾನು ಸಣ್ಣಗೆ ಮಡಿಸಿ ಹೊಲಿದಾಗ ನಾನು ಫಾಲಲ್ಲಿ ತೋರಿಸಿದ್ದೆ ನಿಮಗೆ. ನೋಡಿ, ಎಷ್ಟು ಇಂಚಿಟ್ಕೊಂಡು, ಎಷ್ಟು ಕಾಲು ಇಂಚಿಟ್ಕೊಂಡು ಅದರಲ್ಲೇ ಮಡಿಸಿ ಹೊಲಿದಿರ್ತಾರೆ ಅಂತ. ನೋಡಿ, ಈ ಥರ ಎರಡೂ ದಡದಲ್ಲೂ ಈ ಕಡೆನೂ ಮಡಿಸಿ ಹೊಲಿದಿರ್ತಾರೆ, ಈ ಕಡೆನೂ ಮಡಿಸಿ ಹೊಲಿದಿರ್ತಾರೆ. ಈ ಕಡೆ ನಾವು ಒಂದು ಸ್ವಲ್ಪ ಎಂಡಲ್ಲಿ ಹೊಲ್ಕೋಬೇಕಾಗುತ್ತೆ. ಹೀಗೆ ಮಡಿಸ್ಬಿಟ್ಟು ಹೊಲ್ಕೊಂಡು ಈ ರೀತಿ ಇಟ್ಟು ಹೊಲಿಬೇಕಾಗುತ್ತೆ. ಸಾಮಾನ್ಯ ಫಾಲುಗಳೆಲ್ಲ ಅರ್ಧ ಸೀರೆಗಾಗುವಷ್ಟೇ ಇರುತ್ತೆ. ಇದು ವಿಡ್ತು 4 ಇಂಚಿದೆ, 4, 4.5 ಇಂಚಿದೆ. ನೋಡಿ, ಇಲ್ಲಿಗೆ 60 ಇಂಚು ಅಂದರೆ 1.5 ಮೀಟ್ರು. ಇಲ್ಲಿಗೆ 2.5, 2.60 ಇದೆ. ಇದು ಫುಲ್ಲು 2.60, 2 ಮೀಟ್ರು 60 ಸೆಂಟಿಮೀಟ್ರು ಇದೆ. ಈ ರೀತಿ ಆದರೆ 4.5 ಇಂಚು ಕರೆಕ್ಟಾಗಿದೆ. ಸೆಂಟಿಮೀಟ್ರಲ್ಲಾದರೆ 11, 11.5 ಸೆಂಟಿಮೀಟ್ರು ಅಷ್ಟೇ ಇರೋದು. ಬೇರೆ ಬೇರೆ ವಿಡ್ತಿಂದು ಇರುತ್ತೆ. ನೋಡಿ, ಇದು 5 5.25 ಇದೆ. ಇದಾದರೆ 14 ಸೆಂಟಿಮೀಟ್ರು ಇದೆ. ಯಾವ್ದು ಬೇಕಾದರೂ ತೊಗೊಂಬರ್ಬೋದು. ಈಗ ಇದನ್ನು ಹಚ್ಚೋಣ. ಈ ಕಡೆ ಎಂಡಲ್ಲಿ, ಈ ಕಡೆ ಎಂಡಲ್ಲಿ ಮತ್ತು ಈ ಕಡೆ ಎಂಡಲ್ಲಿ ಫಸ್ಟು ಮಡಿಸಿ ಹೊಲ್ಕೊಳ್ಳೋಣ. ನೋಡಿ, ಈ ಸೀರೆಯಲ್ಲಿ ಇನ್ನೂ ನಾನು ಬ್ಲೌಸಿಗೆ ಕಟ್ ಮಾಡ್ಕೊಂಡಿಲ್ಲ. ಇದು ಉಟ್ಸೆರ್ಗಿನ ಕಡೆ ಬಂದಿರೋದು. ಇದು ಸೆರ್ಗು. ಸೆರ್ಗಲ್ಲಿ ಅವರೇ ಕುಚ್ಚು ಹಾಕ್ಬಿಟ್ಟಿದ್ದಾರೆ. ಕುಚ್ಚು ಹಾಕಿದ್ರು ನೋಡ್ರಿ, ಇಲ್ಲಿಂದ ಇಲ್ಲಿ ಕಟ್ಟಿದ್ದಾರೆ. ಇಲ್ಲಿ ಹಿಂಗಂದರೆ ಹರ್ಕೊಂಡೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಇಲ್ಲಿಗೆ ನೀವು ಏನಾದರೂ ಒಂದು ಲೇಸನ್ನು ಇಲ್ಲಿಗೆ ಹಚ್ಚಬೇಕು. ಎರಡು ಹೊಲಿಗೆ ಬರುತ್ತೆ ಲೇಸ್ ಇಟ್ಟು, ಆ ಕಡೆಗೊಂದು ಈ ಕಡೆಗೊಂದು. ಇದಕ್ಕೆ ಮ್ಯಾಚ್ ಆಗೋ ಅಂಥ ಲೇಸನ್ನು ಹೊಲಿದ್ಬಿಟ್ರೆ ಈ ಕುಚ್ಚು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಇಲ್ಲಿ ಹರ್ಕೊಳ್ಳೋ ಚಾನ್ಸ್, ಅಂದರೆ ಒಗಿತಾ ಒಗಿತಾ ಹರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಇಲ್ಲಿಗೆ ದಡ ಹೊಲಿಯೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಇಲ್ಲಿ ಒಂದು ಲೇಸ್ ಇಟ್ಟು ಹೊಲಿದ್ಬಿಡಿ. ನೋಡಿ, ಅವರೇ ಕುಚ್ಚು ಹಾಕಿರೋದ್ರಿಂದ ನೋಡಿ ಇಲ್ಲಿ ಒಂದು ಲೇಸ್ ತೊಗೊಂಡಿದ್ದೀನಿ ನಾನು. ಇದು ಲೈಟ್ ವೆಯ್ಟು ನೋಡಿ, ಇದಕ್ಕೆ ಮ್ಯಾಚ್ ಆಗುತ್ತೆ, ಇದು ಇದಕ್ಕೆ ಮ್ಯಾಚ್ ಆಗುತ್ತೆ. ಅದಕ್ಕೆ ಇಲ್ಲಿ ಎಳೆ ಬಿಡುತ್ತಲ್ಲ, ಅಲ್ಲಿಗೆ ಇಟ್ಕೊಂಡು ಈ ಕಡೆಗೊಂದು ಹೊಲಿಗೆ ಈ ಕಡೆಗೊಂದು ಹೊಲಿಗೆ ಹಾಕಿಬಿಟ್ರೆ ಇದು ಡಿಸೈನು ಅಷ್ಟೇ, ಕುಚ್ಚು ಅಷ್ಟೇ, ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಹೀಗಿದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಹೀಗಿರುತ್ತೆ. ಇದು ನಾನು ಸಾಮಾನ್ಯ 1.5 ಮೀಟ್ರು ತೊಗೊಂಬಂದಿದ್ದೆ, ಇದಕ್ಕೆ ಸಾಕಾಗುತ್ತೆ, 1.25 ಸಾಕಾಗುತ್ತೆ. ಈಗ ಸೆರ್ಗಿಂದು ಕಂಪ್ಲೀಟ್ ಆಯಿತು. ಈಗ ಈ ಕಡೆ ಉಟ್ ಸೆರ್ಗಿನ ಕಡೆ ನಮಗೆ ಬ್ಲೌಸಿಗೆ ಬಿಟ್ಟಿರ್ತಾರೆ, ರನ್ನಿಂಗಲ್ಲೇ ಬಿಟ್ಬಿಟ್ಟಿದ್ದಾರೆ, ಇದರಲ್ಲೇ ಕಟ್ ಮಾಡ್ಕೋಬೇಕು ನಾವು. ಈಗ cutting ಹೆಂಗೆ ಮಾಡ್ಕೊಳ್ಳೋದು, ಫಸ್ಟು cutting ಹೊಲಿದು, cutting ಮಾಡಿ ದಡ ಹೊಲಿದು ಆ ನಂತರ ಫಾಲ್ ಹಚ್ಚೋಣ. ಈಗ ಉಡ್ಸೆರ್ಗಲ್ಲೇ ನಮಗೆ ಬ್ಲೌಸ್ ಪೀಸಿಗೆ ಬಿಟ್ಟಿದ್ದಾರೆ. ಎಷ್ಟು ತೊಗೊಳ್ಬೇಕು ಅಂತ ನೀವು ಗೊತ್ತಿಲ್ಲದೆ ಹೋದರೆ, ನೀವು ಶಾರ್ಟ್ ಸ್ಲೀವ್ ಹೊಲಿಯೋದಾದರೆ 70 ಸೆಂಟಿಮೀಟ್ರು ಹರ್ಕೊಳ್ಳಿ ಅಥವಾ ಕಟ್ ಮಾಡ್ಕೊಳ್ಳಿ. ಇಲ್ಲ ನಾವು ಲಾಂಗ್ ಸ್ಲೀವ್ ಅಂದರೆ 3/4 ಸ್ಲೀವ್ ಥರ ಮಾಡ್ಕೊಳ್ತೀವಿ ಅಂತಂದರೆ 80 ತೊಗೊಂಡ್ರೆ ಸಾಕಾಗುತ್ತೆ. ದಪ್ಪ ಇರೋರಿಗೆ ಎಲ್ಲ ಸೇರಿ 80 ತೊಗೋಬೇಕು. ಆದರೂ ಅಳತೆ ಮೇಲೆ ನೋಡಿ ಇನ್ನೂ ದಪ್ಪ ಇದ್ದರೆ ಒಂದು ಸ್ವಲ್ಪ ಜಾಸ್ತಿ ತಗೋಬೇಕಾಗುತ್ತೆ. ಇನ್ನೂ ದಪ್ಪ ಇರೋರು ಇದನ್ನು ಹರಿಸ್ಕೊಳ್ಳೋದೇ ಇಲ್ಲ, ಕಾಂಟ್ರಾಸ್ಟ್ ಬ್ಲೌಸ್ ಹೊಲ್ಸ್ಕೊತಾರೆ. ಯಾಕೆಂದರೆ ಅವ್ರಿಗೆ ಸುತ್ತಳತೆನೇ ಸಾಕಾಗಲ್ವಲ್ಲ, ನೆರಿಗೆ ಬರೋದಿಲ್ಲ. ಹಾಗಾಗಿ ನೋಡಿ, ನಾನಿವಾಗ 80 ಸೆಂಟಿಮೀಟ್ರನ್ನ ಅಳತೆ ಮಾಡ್ಕೊಳ್ತಾ ಇದ್ದೀನಿ. 80 ಸೆಂಟಿಮೀಟ್ರನ್ನ ಈ ಥರ ಅಳತೆ ಮಾಡ್ಕೊಂಬಿಟ್ಟು ನೀಟಾಗಿ ಮಡಿಸ್ಕೋಬೇಕು. ಇದನ್ನು ಮಡಿಸ್ಕೊಂಡು ನೀಟಾಗಿ ಕಟ್ ಮಾಡಿಬಿಟ್ರೆ ಎರಡೂ ದಡನೂ ಸೇಮ್ ಮಡಿಸ್ಬಿಟ್ಟು ನೋಡಿ, ಈ ಥರ ಮಡಿಕೆ ನೀವು ಬಿಟ್ಟು ಕಟ್ ಮಾಡಿಬಿಟ್ರೆ ಇದು ನೀಟಾಗಿ ಬರುತ್ತೆ, ಯಾವುದೇ ತೊಂದರೆ ಇಲ್ಲ. ಎಳೆ ತೆಗಿಬೇಕು ಅದು ಅದು ಇದು ಏನೂ ಇಲ್ಲ. ಈಗ ನೀಟಾಗಿ ಇದನ್ನು ಕಟ್ ಮಾಡ್ಕೊಳ್ಳೋಣ. ಮೆಗಾ ಸ್ಲೀವು, ಶಾರ್ಟ್ ಸ್ಲೀವು ಅವರಿಗೆಲ್ಲ 70 ತೊಗೊಂಡ್ರೆ ಸಾಕಾಗುತ್ತೆ. ಎಲ್ಬೋ ಸ್ಲೀವು, 3/4 ಸ್ಲೀವು ಆದರೆ 80 ತೊಗೋಬೇಕು. ಯಾಕೆಂದರೆ ಎಲ್ಲೂ ಪ್ಯಾಚ್ ಹಾಕ್ದಂಗೆ ಹೊಲಿದ್ರೆ ಈ ಸೀರೆ ಬ್ಲೌಸ್ಗಳು ಒಳ್ಳೇದಿರುತ್ತೆ. ಎಲ್ಲ ಕಡೆ ಪ್ಯಾಚ್ ಪ್ಯಾಚ್ ಹಾಕ್ಕೊಂಡು ಹೊಲಿದ್ರೆ ಚೆನ್ನಾಗಿರೋಲ್ಲ, ಅದು ಎಳೆ ಬಿಟ್ಕೊಂಡು ಹೋಗೋ ಸಂಭವ ಇರುತ್ತಲ್ಲ, ಆದ್ದರಿಂದ ನೋಡಿ ಇದು ಬ್ಲೌಸ್ ಪೀಸು. ಈಗ ದಡ ಮಡಿಸಿ ಹೊಲಿದ್ಬಿಟ್ಟು ಸೆರ್ಗಿನ ಕಡೆಗೆ ಒಂದು ಲೇಸನ್ನು ಹಚ್ಬಿಟ್ಟು ಆ ನಂತರ ಫಾಲ್ ಹಾಕೋಣ. ನೋಡಿ, ಇದರಲ್ಲಿ ಇದು ಒಳಭಾಗ, ಇದು ಮೇಲ್ಭಾಗ. ನಾನು ಫಸ್ಟು ಇದನ್ನು ಲೇಸನ್ನು ಫಸ್ಟು ಹಚ್ಬಿಡ್ತೀನಿ. ನಾನಿವಾಗ ಇದು ಗೋಲ್ಡನ್ ಕಲರ್ ಥ್ರೆಡ್ ಹಾಕೋಬೇಕು, ಆದರೆ ಹಾಕ್ಕೊಂಡಿಲ್ಲ. ಹೆಚ್ಚಿನ ಭಾಗ ನೀಲಿ ಇರೋದ್ರಿಂದ, ಇಲ್ಲೂ ಕೂಡ ತುಂಬ ಹೋಲ್ ಹೋಲ್ ಇರೋದ್ರಿಂದ ನಾನು ನೀಲಿ ದಾರನೇ, ಅಂದರೆ ಈ ಕಲರ್ ದಾರನೇ ಹಾಕ್ಕೊಂಡು ಹೊಲಿತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ಎಂಡಲ್ಲಿ ಇಷ್ಟು ಮಡಿಸ್ಕೊಂಡ್ಬಿಟ್ಟು ಈಗ ಇಲ್ಲಿಟ್ಟು ಸ್ಟಾರ್ಟ್ ಮಾಡೋಣ.
ನಾನು ಲೇಸನ್ನು ಮೇಲ್ಭಾಗಕ್ಕೆ ಹಚ್ಚಿದ್ದೆ ನೋಡಿ. ಇದರಲ್ಲಿ ಮೇಲ್ಭಾಗ ಇದು, ಒಳಭಾಗ ಇದು. ನಾವು ದಡ ಮಡಿಸಿ ಹೊಲಿಯೋದನ್ನು ಒಳಭಾಗಕ್ಕೆ ಹೊಲಿಬೇಕು. ನೋಡಿ, ಈ ದಡ ಮಡಿಸಿ ಹೊಲಿದ್ರೂ ಕೂಡ ಮೇಲ್ಭಾಗದನ್ನು ಎಳ್ತಾ ಬರ್ದಂಗೆ ನೋಡಿರಿ, ಇದೇ ಲೈನಿಗೆ ಇದೇ ಲೈನ್ ಬರೋ ಹಂಗೆ ನೀಟಾಗಿ ಹೊಲಿಬೇಕು, ಒಂದೇ ಡಿಸ್ಟೆನ್ಸ್ ಇಟ್ಕೊಂಡು. ಇದಕ್ಕೆ ಡಬ್ಬಲ್ ಹೊಲಿಗೆ ಬೇಕಾದರೂ ಹಾಕ್ಬೋದು, ಇನ್ನೂ ಒಂದು ಹೊಲಿಗೆ ಹಾಕ್ಬೋದು. ಇದು ಉಡ್ಸರ್ಗಲ್ವ, ಆದ್ದರಿಂದ ಒಂದೇ ಸಾಕಾಗುತ್ತೆ. ಈಗ ನೆಕ್ಸ್ಟು ನಾವು ಫಾಲ್ ಹಾಕೋಕ್ಕೆ ಇದೇ ಕಲರ್ ದಾರ ಹಾಕ್ಕೋಬೇಕು. ನೋಡಿ, ಫಾಲು ಈ ಥರ ಏನಾದರೂ ಒಂದು ಸ್ವಲ್ಪ ಸುಕ್ಕು ನೋಡಿ ಈ ಥರ ಇದ್ದರೆ ನೀವು ಒಂದು ಸಲ ಐರನ್ ಮಾಡ್ಕೊಳ್ಳೋದು ಒಳ್ಳೆಯದು. ಆದ್ದರಿಂದ ನೋಡಿ ಈ ಥರ ಇರುತ್ತೆ ಒಂದೊಂದು ಸಲ. ಈಗ ಐರನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಐರನ್ ಮಾಡ್ಕೊಂಬಿಟ್ರೆ ಇದು ನೀಟಾಗಿ ಆಗುತ್ತೆ. ಇದು ಸಾಮಾನ್ಯ ಕಾಟನ್ನೇ ಇರುತ್ತೆ ನೋಡಿ, ನೀಟಾಗಿ ಆಗುತ್ತೆ. ಹತ್ತಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮೊದಲೆಲ್ಲ ಒಗೆದು ಐರನ್ ಮಾಡ್ತಾಯಿದ್ರು, ಆ ಥರ ಇತ್ತು. ಅಂದರೆ ಗಂಜಿ ಮೇಲಿರೋದು ಕಾಟನ್ ಬಟ್ಟೆ ಆಗಿರೋದ್ರಿಂದ. ಈಗ ಒಗೆಯೋದೇನು ಬೇಡ, ಒಂದು ಸ್ವಲ್ಪ ಈ ಥರ ಏನಾದರೂ ಸುಕ್ಕು ಏನಾದರೂ ಆಗಿದ್ದರೆ ಹಾಗೆ ಐರನ್ ಮಾಡ್ಕೊಳ್ತಿದ್ದೀನಿ ಅಷ್ಟೇ. ಮೊದಲೆಲ್ಲ ನೀರಿಗೆ ಹಾಕಿ ಒಣಗಿಸಿ ಆಮೇಲೆ ಮತ್ತೆ ಐರನ್ ಮಾಡಿ ಮಾಡ್ಕೊಳ್ತಿದ್ರು. ನೋಡಿ, ಈ ಥರ ಸುಕ್ಕನ್ನು ಇದು ಮಾಡೋದಕ್ಕೋಸ್ಕರ ನಾನು ಮಾಡ್ಕೊಳ್ತಾ ಇದ್ದೀನಿ. ಒಂದು ಸಲ ಹಿಂಗೆ ಅಂದ್ಬಿಟ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಇವಾಗ ಐರನ್ ಮಾಡಾದಮೇಲೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಹೊಲಿಲಿಕ್ಕೂ ತುಂಬ ಈಸಿ ಆಗುತ್ತೆ.
ಇಷ್ಟು ಮಾಡಿಕೊಂಡ್ರೆ ಸಾಕು. ನೋಡಿ, ಫಾಲನ್ನು ಎರಡೂ ತುದಿಗಳಲ್ಲಿ ಒಂದು ಸ್ವಲ್ಪ ಜಸ್ಟ್ ಒಂದೇ ಒಂದು ಸಲ ಮಡಿಸಿ ಹೊಲ್ಕೋತಾ ಇದ್ದೀನಿ. ನೋಡಿ, ಇನ್ನೊಂದು ತುದಿನಲ್ಲೂ ಕೂಡ ಒಂದು ಸ್ವಲ್ಪ ಮಡಿಸಿ ಹೊಲ್ಕೊಳ್ತಾ ಇದ್ದೀನಿ. ಒಂದೇ ಸಲ ಜಸ್ಟ್ ಹಿಂಗೆ ಮಡಿಸಿದ್ರೆ ಸಾಕು. ಮೇಲ್ಗಡೆದು ನೇರ ಬರಲಿ ಅಂತ ನಾನು ಕೆಳಭಾಗಕ್ಕೆ ಮಡಿಸಿ ಹೊಲಿತಾ ಇದ್ದೀನಿ. ನೋಡಿ, ಸೀರೆ ದಡ ಮಡಿಸಿ ಹೊಲ್ದಿರ್ತೀವಿ. ಉಡ್ಸರ್ಗಿನ ಕಡೆ ಈ ಕಡೆ ನೋಡಿ, ಇದು ಮೇಲ್ಗಡೆ ಬರುತ್ತೆ, ಇದು ಕೆಳಗಡೆ ಬರುತ್ತೆ. ಇದರಲ್ಲಿ ತುಂಬ ದೊಡ್ಡ ಸೀರೆ ಆದರೆ ಒಂದು 10 ಇಂಚು ಬಿಟ್ಟು ಹಚ್ಕೋಬೇಕು. ನೋಡಿ, ಒಂದಿಷ್ಟು ಉದ್ದ ಬಿಡಬೇಕು. ತೀರಾ ಸಣ್ಣ ಸೀರೆ ಆದರೆ ಇಲ್ಲಿಂದ ಇಲ್ಲಿಂದ 5 ಇಂಚ್ ಬಿಟ್ಟು ಅಥವಾ ಫುಲ್ ಇಲ್ಲಿಂದನೂ ಹಚ್ಬೋದು. ನಾವು ಇದು ತುಂಬ ದೊಡ್ಡ ಸೀರೆ, ಚೆನ್ನಾಗಿರೋ ಸೀರೆ ಆಗಿರೋದ್ರಿಂದ ಒಂದು 10 ಇಂಚು ಬಿಟ್ಟು ಹಚ್ತಾ ಇದ್ದೀನಿ. ಇಲ್ಲಿಂದ ಹಚ್ಚಬೇಕು. ಇಲ್ಲಿ ಸೀರೆನಲ್ಲಿ ಅಂಚಿರುತ್ತಲ್ಲ, ಇದು ಒಂದು ಸ್ವಲ್ಪ ಹಾರ್ಡ್ ಇರುತ್ತೆ, ಇದು ಒಂದು ಸ್ವಲ್ಪ ಸ್ಮೂತ್ ಇರುತ್ತೆ. ಅದಕ್ಕೆ ಇಲ್ಲಿಗೆ ಒಂದು ಸ್ವಲ್ಪ ಕಡಿಮೆ ಬಳಕೆ ಬಂದರೆ ಇಲ್ಲಿಗೆ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ. ಅದಕ್ಕೆ ಒಂದು 3 ಅಥವಾ 4 ಕಡೆ, 3 ಕಡೆ ಈ ಸೀರೆ ನೋಡಿ ಹಿಂಗೆ ಇದು ಮಾಡಿದರೆ ಕರೆಕ್ಟಾಗಿದೆ. ಒಂದು 3 ಹತ್ರ ಒಂದು ಕಾಲು ಇಂಚಷ್ಟು ನಾವು ಇಲ್ಲಿ ನೆರಿಗೆ ಹಿಡ್ದಂಗೆ ಹಿಡ್ಕೋಬೇಕು. ಅದನ್ನು ಕೂಡ ತೋರಿಸ್ತೀನಿ. ಇಲ್ಲ ಅಂದರೆ ಇಲ್ಲಿ ಸ್ಟ್ರೈಟ್ ಇರುತ್ತೆ, ಇಲ್ಲಿ ಸಾಲದೆ ಬರುತ್ತೆ, ಈ ಸೀರೆ ಸುಕ್ಕು ಬರುತ್ತೆ. ಆದ್ದರಿಂದ ಈ ರೀತಿ ಮಾಡ್ಕೋಬೇಕು. ನೋಡಿ, ಇಷ್ಟ ಆಯ್ತಲ್ಲ. ಈಗ ಒಂದು ಕಾಲು ಇಂಚಷ್ಟು ಇಲ್ಲಿ ನಾವು ಇಲ್ಲಿ ಯಾವ್ದಾದ್ರು ಒಂದು ಮಡಿಕೆ ಬಂದ ಹತ್ರ ನೋಡಿ ಇಷ್ಟೇ ಇಷ್ಟು ಇಷ್ಟು ಮಾತ್ರ ನೆರಿಗೆ ಇಟ್ಕೊಳ್ಳಿ. ನೋಡಿ, ಇಷ್ಟೇ, ಅದೇನು ಗೊತ್ತಾಗೋದಿಲ್ಲ.
ನೋಡಿ, ಇಲ್ಲಿ ಒಂದು ಪ್ಲೇಸಲ್ಲಿ ನೆರಿಗೆ ಹಿಡಿತಾ ಇದ್ದೀನಿ, 1/4 ಇಂಚಷ್ಟೇ. ಇದು ಅಷ್ಟೊಂದು ವ್ಯತ್ಯಾಸ ಇಲ್ಲ ಸೀರೆ, ಕೆಲವೊಂದು ವ್ಯತ್ಯಾಸ ಇದ್ದಿದ್ದ ಸೀರೆಗೆ ಅನುಕೂಲ ಆಗುತ್ತೆ ಅಂತ. ಇದು ವ್ಯತ್ಯಾಸ ಇಲ್ಲದೆ ಹೋದರೆ ಇದೇ ಪ್ಲೇಸಿಗೆ ಇಲ್ಲಿ ಮತ್ತೆ 1/4 ಇಂಚು ಆ ಕಡೆಗೆ ಇದು ಮಾಡಿಬಿಟ್ರೆ ಸರಿ ಹೋಗುತ್ತೆ, ಏನೂ ಆಗೋದಿಲ್ಲ. ವ್ಯತ್ಯಾಸ ಬಂದಾಗ ಮತ್ತೆ ಬಿಚ್ಚಿ ಹೊಲಿಯೋದಕ್ಕಿಂತ ಈ ಥರ ಮುಂಚೆನೇ ನಾವು ಪ್ರಿಕಾಷನ್ ತೊಗೊಂಡ್ರೆ ಅನುಕೂಲ ಆಗುತ್ತೆ ಅಂತ. ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ, ಹಚ್ಚಿ ಹಚ್ಚಿ ಬಿಚ್ಚಿ ಬಿಚ್ಚಿ ಹೊಲಿತಾನೇ ಇರ್ತಾರೆ, ಇದು ಯಾಕೆ ಇಲ್ಲಿ ವ್ಯತ್ಯಾಸ ಬರುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಇದು ಏನಕ್ಕೆ ಅಂತಂದರೆ ಬಟ್ಟೆ ಅಥವಾ ಸೀರೆಯ ಹೆಂಚಿಗೂ ಮತ್ತು ಈ ಸೀರೆಗೂ ವ್ಯತ್ಯಾಸ ಇರುತ್ತೆ. ಇದು ನೋಡಿ ಎಷ್ಟು ಹಾರ್ಡಾಗಿ ಕೂತ್ಕೊಂಡಿರುತ್ತೆ. ಇದು ಒಂದು ಸ್ವಲ್ಪ ಲೂಸ್ ಬರುತ್ತಲ್ಲ, ಒಂದು ಸ್ವಲ್ಪ ಹಿಂಗೇನಾದ್ರು ಎಳ್ತಾ ಗಿಳ್ತಾ ಬಂದಾಗ ಇಲ್ಲಿ ವ್ಯತ್ಯಾಸ ಆಗುತ್ತೆ. ಅದಕ್ಕೋಸ್ಕರ ಈ ನರಿಗೆ ನೋಡಿ, ಇಲ್ಲಿ ಒಂಚೂರು ಹಿಡ್ಕೊಳ್ತಾ ಇದ್ದೀನಿ ನರಿಗೆ. ನೋಡಿ, ಇವಾಗ ಹೀಗೆ ತಿರುಗಿಸ್ಕೊಂಡಿದ್ದೀನಿ. ಬಟ್ಟೆ ಎಲ್ಲ ನಮ್ಮ ಎಡಭಾಗಕ್ಕೆ ಬರಬೇಕು, ತುದಿ ಈ ಕಡೆಗೆ ಬರಬೇಕಾಗಿತ್ತು. ಇದು ಒಂದರಲ್ಲಿ ಮಾತ್ರ ಬಟ್ಟೆ ಎಲ್ಲ ಬಲಭಾಗಕ್ಕೆ ಹಾಕ್ಕೊಂಡು ತುದಿಯನ್ನು ಈ ಕಡೆ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇದು ತುಂಬ ಚೆನ್ನಾಗಿ ಬರುತ್ತೆ, ಆ ಥರ ಹೊಲಿದ್ರೂ ಚೆನ್ನಾಗಿ ಬರುತ್ತೆ. ಆದ್ದರಿಂದ ಈ ಥರ ಹೊಲಿತಾ ಇದ್ದೀನಿ. ನಮ್ಮ ಬಲಭಾಗಕ್ಕೆ ಹೆಚ್ಚು ಬಟ್ಟೆ ಇರೋದನ್ನು ಇಟ್ಕೊಂಡಿದ್ದೀನಿ. ಮೆಥಡ್ ಪ್ರಕಾರ ಈ ಥರ ಹೊಲಿಬಾರ್ದು, ಬಟ್ ಇದು ತುಂಬ ಚೆನ್ನಾಗಿ ಬರುತ್ತೆ ಅಂತ ಈ ಥರ ಹೊಲಿತಾ ಇದ್ದೀನಿ.
ಇಲ್ಲಿ ದಾರ ಏನಾದರೂ ಇದ್ದರೆ ಅದ್ರ ಒಳಗಡೆ ಹಾಕ್ಕೊಂಬಿಟ್ರೆ ಒಳಗಡೆನೇ ಇರುತ್ತೆ. ಮೇಲ್ಗಡೆ ಬಂದರೆ ಅದನ್ನು ಮತ್ತೆ ಎಳೆಯೋಕ್ಕೋಗಿ ಮತ್ತು ದಾರ ಬಿಚ್ಕೊಳ್ಳೋದು ಎಲ್ಲ ಆಗುತ್ತೆ. ನೋಡಿ, ಇಲ್ಲಿ ನೀಟಾಗಿ ಹೀಗೆ ಮಾಡ್ಕೋಬೇಕು. ನೋಡಿ, ಇವಾಗ ನೀಟಾಗಿ ಬಂತು. ಇದೇ ಥರ ಹೊಲ್ಕೊಳ್ತಾ ಹೋಗೋದು. ಮತ್ತು ಅಲ್ಲಿ ನೆರಿಗೆ ಬಂದತ್ರ ಇದೇನಾದ್ರು ಹೆಚ್ಚು ಕಡಿಮೆ ಆದರೆ ಅದು ಕರೆಕ್ಟಾಗಿ ಆಗುತ್ತೆ. ಹೆಚ್ಚು ಕಡಿಮೆ ಆಗದೆ ಹೋದರೆ ಅದೇ ನೆರಿಗೆನ ಮತ್ತೆ ಉಲ್ಟಾ ಹಿಡ್ಕೊಂಡು ಹೋಗೋದಷ್ಟೆ. ಒಂದು ಸ್ವಲ್ಪನೂ ಸುಕ್ಕು ಬರಲಾರ್ದಂಗೆ ಹಿಡಿಬೋದು ಈ ಥರ ಆದರೆ. ನೋಡಿ, ಇಷ್ಟಿಷ್ಟೇ ಜೋಡಿಸ್ಕೊಂಡು ನೀಟಾಗಿ ಇಷ್ಟು ಕರೆಕ್ಟಾಗಿ ಆಗುತ್ತೆ, ಎಲ್ಲೂ ಸುಕ್ಕು ಬರೋದಿಲ್ಲ. ನಾನು ಬಿಗಿನರ್ಸಿಗೆ ಹೇಳ್ಕೊಡ್ತಾ ಇರೋದು, ನೀವು ಬಿಗಿನರ್ಸ್ ಆಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಹೊಲೀರಿ. ಹಿಂಗೆ ಹಿಡ್ಕೊಂಡು ಹಿಡ್ಕೊಂಡು ಹೊಲ್ಕೊಂಡು ಹೋಗ್ಬಿಡ್ಬೋದು. ಇದು ಹೈ ಸ್ಪೀಡ್ ಮಿಷನ್ನು. ಆದರೆ ಇಷ್ಟಿಷ್ಟೇ ಜೋಡಿಸ್ಕೊಂಡು ಹೊಲ್ಕೊಂಡು ಹೋಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ನೆರಿಗೆ ಹಿಡ್ದಿರೋದು ಬಂದಿದೆ. ಇದು ಹೀಗೆ ಹೊಂದಾವಣಿಕೆ ಆದರೆ ಹಾಗೆ ಬಿಟ್ಬಿಡಿ, ಇಲ್ಲ ಅಂದರೆ ನೆರಿಗೆ ಹಿಡಿಬೇಕು ಅನಿಸಿದರೆ ಹಿಡೀರಿ. ಇದನ್ನು ಹಿಂಗೆ ಎಳಿಬಾರ್ದು. ನೋಡಿ, ಇಲ್ಲಿ ವ್ಯತ್ಯಾಸ ಏನಾಗಿಲ್ಲ, ಆದ್ದರಿಂದ ಸೀರೆ ಪರ್ಫೆಕ್ಟಾಗಿದೆ ಅಂತ ಗೊತ್ತಾಯ್ತಾ? ಇಲ್ಲೂ ಅಷ್ಟೇ ನೆರಿಗೆ ಹಿಡಿದ್ಬಿಟ್ಟು ಹೊಲೀರಿ. ಇವಾಗನೂ ಕೂಡ ಕರೆಕ್ಟಾಗಿ ಬಂತು.
ಕೆಲವೊಂದು ಅಂಚು ಗಟ್ಟಿಯಾಗಿರುತ್ತಲ್ಲ, ಒಡ್ಲು ಅಲ್ಲಿ ಕಡಿಮೆ ಇರುತ್ತಲ್ಲ, ಹಾಗಾಗಿ ಅದು ಹೊಂದಾವಣಿಕೆ ಆದರೂ ಆಗ್ಬೋದು. ಮತ್ತಿಲ್ಲಿ ನರಿಗೆ ಹಿಡಿಯೋದೇನು ಬೇಕಾಗಿರಲ್ಲ ಅಂಥ ಟೈಮ್ನಲ್ಲಿ, ಆವಾಗ ಕೂಡ ಸೀರೆ ಸುಕ್ಕು ಬರೋದಿಲ್ಲ. ಇಲ್ಲಿ ಅವಶ್ಯಕತೆ ಇರಲಿಲ್ಲ. ಒಂದೊಂದು ಸೀರೆಯಲ್ಲಿ ಹಾಗಾಗುತ್ತೆ, ಒಂದೊಂದು ಸೀರೆಯಲ್ಲಿ ಹೀಗಾಗುತ್ತೆ. ಅದಕ್ಕೋಸ್ಕರ ನೀವು ಆ ಥರ ಇದು ಮಾಡ್ಕೋಬೇಕು, ಎಲ್ಲೂ ಸುಕ್ಕು ಬರೋದಿಲ್ಲ. ನೋಡಿ, ಇಲ್ಲಿ ಒಂದು ನರಿಗೆ ಹಿಡ್ದಿರೋದು ಬಂದಿದೆ. ಇಲ್ಲಿ ಕರೆಕ್ಟಾಗಿ ಕೂಡಿಸ್ಕೋಬೇಕು. ನೋಡಿ, ಇಲ್ಲಿ ನರಿಗೆ ಹಿಡ್ದಿದ್ದೀನಿ ಒಂದು ಸ್ವಲ್ಪ ಕಾಲಿಂಚು. ಇದೇನಾದರೂ ಉಳಿದ್ರೆ ಇದು ಮಾಡಬೇಕಾಗಿತ್ತು. ನೋಡಿ, ಇಲ್ಲಿ ಉಳಿಯೋದಿಲ್ಲ. ಅಲ್ಲಿ ಹಿಡಿದೇ ಹೋಗಿದ್ರೆ ಈ ಸೀರೆ ಸುಕ್ಕು ಬರೋದು. ಇದು ಕರೆಕ್ಟಾಗಿ ಬಂದಿದೆ ನೋಡಿ, ಇಲ್ಲೇನು ಹಿಡಿಯೋ ಹಂಗಿಲ್ಲ. ಈ ಥರ ವ್ಯತ್ಯಾಸ ಬರುತ್ತೆ ಅಂತಲೇ ಒಂದೊಂದು ಸಲ ನಾವು ಅಲ್ಲಿ ಒಂಚೂರು ನೆರಿಗೆ ಹಿಡ್ಕೋತಾ ಇರ್ತೀವಿ. ಅದು ಗೊತ್ತಿಲ್ಲದೆ ಹೋದರೂ ಇಲ್ಲಿಗೆ ಬಂದಾಗ ಹಿಂಗೆ ಸುಕ್ಕು ಬರುತ್ತೆ, ಹಿಂಗೆ ಎಳ್ತಾ ಬರುತ್ತೆ ಅಂತ, ಇದು ಫಾಲ್ ಸರಿ ಇಲ್ಲ ಅಥವಾ ಸೀರೆ ಸರಿ ಇಲ್ಲ ಅಂತ ದೂರ್ತಾರೆ. ಆದ್ದರಿಂದ ಫಸ್ಟೇ ಈ ಥರ ನೆರಿಗೆ ಕೊಟ್ಕೊಂಡ್ಬಿಟ್ರೆ ಇಲ್ಲಿ ನೋಡಿ ಹೊಂದಾವಣಿಕೆ ಆಯಿತು. ನೋಡಿ, ಇವಾಗ ಎಂಡಿಗೆ ಬಂದಿದ್ದೀನಿ. ಇಲ್ಲಿ ಕರೆಕ್ಟಾಗಿ ಯಾವುದೂ ಎಲ್ಲೂ ಸುಕ್ಕು ಬಂದಿಲ್ಲ. ಇಲ್ಲಿ ಕರೆಕ್ಟಾಗಿ ಯಾವ ರೀತಿ ಇದೆಯೋ ಆ ರೀತಿ ಹೊಲ್ಕೊಳ್ಳೋಣ. ಈಗ ಸೀರೆಯನ್ನು ತಿರುಗಿಸ್ಬಿಟ್ಟು ನೋಡಿ, ಕರೆಕ್ಟಾಗಿ ಬಂತು, ಯಾವ ಸುಕ್ಕು ಏನೂ ಇಲ್ಲ. ಈ ದಾರಗಳ ಎಕ್ಸ್ಟ್ರಾ ದಾರಗಳು ಇರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿಬಿಡಿ. ಟ್ರಿಮ್ಮರಲ್ಲೇ ಕಟ್ ಮಾಡಿ. ನೋಡಿ, ನೀಟಾಗಿ ಬಂತು. ಫಾಲ್ ಹಚ್ಚಿದಾರ ಇಲ್ವೋ ಅನ್ನೋ ಥರ ಬರುತ್ತೆ. ಒಂದು ನರಿಗೆ ಇದರಲ್ಲಿ ಯೂಸ್ ಆಯಿತು. ಅದನ್ನು ನೀವು ಟ್ರಿಕ್ಸನ್ನು ಕಲ್ತ್ಕೊಂಡ್ರೆ ಚಿಕ್ಕದಾಗಿ ಹೌದಾ ಇಲ್ವೋ ಅನ್ನೋಂಗೆ ಮೂರ ಹತ್ರ ನೆರಿಗೆ ಹಿಡ್ದೀರಿ. ಇದರಲ್ಲಿ ಎರಡು ನರಿಗೆ, ಒಂದು ನರಿಗೆ ಮತ್ತೆ ಹಿಡಿದ್ವಿ, ಇನ್ನೊಂದು ಎರಡು ನರಿಗೆ ಅದು ನರಿಗೆ ಇದೆ ಅನ್ನೋದು ಗೊತ್ತೇ ಆಗಲಿಲ್ಲ. ಆ ಥರ ಅದರಲ್ಲೇ ಲೀನವಾಗಿ ಹೋಗ್ಬಿಡ್ತು. ಅದಕ್ಕೋಸ್ಕರನೇ ನಾವು ನರಿಗೆ ಹಿಡ್ಕೊಳ್ಳೋದು. ನೋಡಿ, ಈ ನರಿಗೆ ಇಲ್ಲವೇ ಇಲ್ಲ. ನೋಡಿ, ಈ ಸೀರೆಗೆ ಕಟ್ ಮಾಡಿ ದಡ ಹೊಲಿದು ಮತ್ತು ಸೆರ್ಗತ್ರ ಒಂದು ಲೇಸು ಕೂಡ ಹಚ್ಚಿದ್ದೀನಿ. ಇದು ಹರಿಯೋದು ಇಲ್ಲ, ಒಂದು ಸ್ವಲ್ಪ ಗ್ರ್ಯಾಂಡಾಗೂ ಕಾಣಿಸುತ್ತೆ, ಪರವಾಗಿಲ್ಲ. ಆನಂತರ ನೋಡಿ, ಫಾಲ್ ಹಚ್ಚಿದ್ದೀವಿ. ಹಚ್ಚಿರೋ ಗೆರೆ ಕೂಡ ಕಾಣೋದಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ನಾನು ಅದೇ ಫಾಲ್ ಹಚ್ಚಬೇಕಾದ್ರೆ ಒಂದು ಟ್ರಿಕ್ ಹೇಳ್ಕೊಟ್ನಲ್ಲ, ಒಂದು ಸ್ವಲ್ಪ ಒಂದೇ ಒಂದು ನರಿಗೆ ಹಿಡಿಬೇಕು, ಚಿಕ್ಕದಾಗಿ ಕಾಲಿಂಚು, ಒಂದು ಮೂರು ಹತ್ರ ಚಿಕ್ಕ ಚಿಕ್ಕದಾಗಿ ನರಿಗೆ ಹಿಡ್ಕೊಳ್ಳಿ. ಆವಾಗ ಯಾವುದೇ ವ್ಯತ್ಯಾಸ ಬರೋಲ್ಲ ಫಾಲ್ ಹಚ್ಚೋದಕ್ಕೆ, ಗೊತ್ತಾಯ್ತಾ? ನೀವು ಬಿಗಿನರ್ಸ್ ಆಗಿರೋದ್ರಿಂದ ನಾನು ಹೇಳ್ಕೊಡ್ತೀನಿ, ಎಕ್ಸ್ಪೀರಿಯನ್ಸ್ನವರಿಗೆ ಸಾಮಾನ್ಯ ಗೊತ್ತಿರುತ್ತೆ ಎಲ್ಲದೂ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆದರೆ ನಿಮ್ಮ ದಿನನಿತ್ಯದ ಅನುಕೂಲಕ್ಕೆ ಬರುವಂತಹ ವಿಡಿಯೋಗಳನ್ನೇ ನಾನು ಮಾಡ್ತಾ ಇರ್ತೀನಿ. Thank you for watching.